ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ರಾತ್ರಿ ದೇವತಾ ಪ್ರಾರ್ಥನೆಯನ್ನು ಮಾಡಿ ಮುಗಿ ಮಲಗಿದ ಭೀಷ್ಮನಿಗೆ ಕನಸಿನಲ್ಲಿ ದಿವ್ಯ ಪುರುಷರು ಬಂದು ಪ್ರಸ್ತಾ ಪ್ರಸ್ವಾವನವೆಂಬ ಅಸ್ತ್ರವನ್ನು ಜ್ಞಾಪಕಕ್ಕೆ ತಂದುದು ಎಂಬ ನೂರ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ದುರ್ಯೋಧನ, ಕೇಳು. ಆ ರಾತ್ರಿ ನಾನು ಮಲಗುವುದಕ್ಕೆ ಮೊದಲು ಬ್ರಾಹ್ಮಣರಿಗೂ ಪಿತೃಗಳಿಗೂ ಎಲ್ಲ ದೇವತೆಗಳಿಗೂ ರಾತ್ರಿ ಸಂಚಾರಿಗಳಾದ ಭೂತಗಳಿಗೂ ಪೂರ್ವರಾಜರಿಗೂ ತಲೆಬಗ್ಗೆ ನಮಸ್ಕರಿಸಿ ಅವರನ್ನು ಪ್ರಾರ್ಥನೆ ಮಾಡಿ ಏಕಾಂತ ಸ್ಥಳದಲ್ಲಿ ಹಾಸಿಗೆಯ ಮೇಲೆ ಮಲಗಿ ಹೀಗೆಂದು ಯೋಚಿಸಿದನು. ಪರಶುರಾಮನೊಡನೆ ಮಹಾಭಯಂಕರವಾದ ಈ ಯುದ್ಧವು ಆರಂಭಿಸಿ ಅನೇಕ ದಿನಗಳಾದವು. ಇದರಿಂದ ಎಷ್ಟೋ ಕಷ್ಟಪಟ್ಟರೂ ಬಲವೀರ್ಯಗಳಲ್ಲಿ ಅಸಮಾನನಾದ ಆ ಬ್ರಾಹ್ಮಣೋತ್ತಮನನ್ನು ಜಯಿಸುವುದಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ಆ ಪರಶುರಾಮನನ್ನು ನಾನು ಜಯಿಸುವುದು ನಿಜವಾದರೆ ನನ್ನಲ್ಲಿ ಹಿಂದೆ ಕರುಣೆ ತೋರಿಸಿದ ಆ ದೇವತೆಗಳೇ ಈ ರಾತ್ರಿ ನನಗೆ ಪ್ರತ್ಯಕ್ಷವಾಗಿ ನನ್ನನ್ನು ಅನುಗ್ರಹಿಸಲಿ ಎಂದು ಭಾವಿಸುತ್ತಾ ಬಾಣವೇದನೆಯಿಂದ ಕಷ್ಟಪಡುತ್ತಾ ಬಲ ಮಗ್ಗುಲಾಗಿ ಹಾಸಿಗೆಯಲ್ಲಿ ಮಲಗಿದನು. ನನಗೆ ಚೆನ್ನಾಗಿ ನಿದ್ರೆ ಹಿಡಿಯಿತು. ಬೆಳಗಾಗುವ ಸಮಯದಲ್ಲಿ ನನಗೆ ಒಂದು ಸ್ವಪ್ನವಾಯಿತು. ಹಿಂದೆ ನಾನು ರಥದಿಂದ ಕೆಳಕ್ಕೆ ಬೀಳುವಾಗ ನನ್ನನ್ನು ತಮ್ಮ ಕೈಗಳಿಂದ ಧರಿಸಿ ಸಮಾಧಾನ ಮಾಡಿದ ಆ ಎಂಟು ಮಂದಿ ದಿವ್ಯ ಪುರುಷರೇ ನನ್ನ ಸ್ವಪ್ನದಲ್ಲಿ ಕಾಣಿಸಿದರು. ಅವರು ನನ್ನನ್ನು ಸುತ್ತಿ ಮುತ್ತಿ ನಿಂತು, ಗಂಗಾಪುತ್ರ, ನೀನು ಹೆದರಬೇಡ, ನಿನಗೆ ಯಾವ ಭಯವೂ ಕಾರಣವಿಲ್ಲ, ಯಾವ ಭಯಕ್ಕೂ ಕಾರಣವಿಲ್ಲ. ನಿನ್ನನ್ನು ನಾವು ರಕ್ಷಿಸುವೆವು. ನಿಮಗೆ ನಮಗೆ ನೀನು ಶರೀರದಂತೆ ಇರುವವನು, ಅಂದರೆ ನಮ್ಮ ಅಂಶವೇ ನೀನು. ನಾಳೆಯ ಯುದ್ಧದಲ್ಲಿ ನೀನೇ ರಾಮನನ್ನು ಜಯಿಸುವೆ. ರಾಮನು ನಿನ್ನನ್ನು ಹೇಗೂ ಜಯಿಸಲಾರನು. ನಿನಗೆ ಪೂರ್ವಜನ್ಮದಲ್ಲಿ ತಿಳಿದಿದ್ದ ಒಂದು ಅಸ್ತ್ರ ಮಂತ್ರವು ಆ ಪೂರ್ವ ಸಂಸ್ಕಾರದಿಂದ ನಿನ್ನ ನೆನಪಿಗೆ ಬರುವುದು. ಅದು ನಿನಗೆ ಪ್ರಿಯವಾದ ಪ್ರಸ್ವಾಪನಾಸ್ತ್ರವು. ಅದು ಬ್ರಹ್ಮನಿಗೆ ಸಂಬಂಧಪಟ್ಟುದು. ಆ ಅಸ್ತ್ರವು ಪರಶುರಾಮನಿಗಾಗಲಿ ಬೇರೊಬ್ಬನಿಗಾಗಲಿ ತಿಳಿಯದು. ಅದನ್ನು ನೀನು ಪ್ರಯೋಗಿಸು, ಅದು ತಾನಾಗಿ ನಿನ್ನ ನೆನಪಿಗೆ ಬರುವುದು. ಅದರಿಂದ ನೀನು ಎಂತಹ ಮಹಾವೀರ್ಯವುಳ್ಳವರನ್ನು ಜಯಿಸಬಹುದು. ಆದರೆ ಆ ಅಸ್ತ್ರದಿಂದ ರಾಮನು ಸಾಯಲಾರನು. ಅದರಿಂದ ನಿನಗೆ ಬ್ರಹ್ಮಹತ್ಯಾ ಪಾತಕವು ಬರಲಾರದು.
ನಿನ್ನ ಬಾಣ ಪ್ರಹಾರದಿಂದ ಅವನು ಪ್ರಜ್ಞೆಯಿಲ್ಲದಂತೆ ಮಲಗಿಬಿಡುವನು. ಹೀಗೆ ನೀನು ಅವನನ್ನು ಪ್ರಸ್ವಾಪನಾಸ್ತ್ರದಿಂದ ಜಯಿಸಿ ತಿರುಗಿ ನೀನೇ ಹೋಗಿ ಅವನನ್ನು ಸಂಬೋಧನಾಸ್ತ್ರ ಸಂಬೋಧನಾಸ್ತ್ರದಿಂದ ಎಬ್ಬಿಸುವೆ. ಭೀಷ್ಮ, ಬೆಳಗಾದೊಡನೆಯೇ ನೀನು ಯುದ್ಧಕ್ಕೆ ಹೋಗು. ಆದರೆ ಪರಶುರಾಮನನ್ನು ಕೊಲ್ಲುದು ಕೊಲ್ಲದುದಕ್ಕಾಗಿ ನೀನು ಚಿಂತಿಸಬೇಡ. ನಮ್ಮ ಅಭಿಪ್ರಾಯದಲ್ಲಿ ಪ್ರಜ್ಞೆಯಿಲ್ಲದೆ ಮಲಗಿದವನು ಸತ್ತವನು ಒಂದೇ. ಇದಲ್ಲದೆ ಮರಣರಹಿತನಾದ ಆ ರಾಮನನ್ನು ನೀನು ಹೇಗೂ ಕೊಲ್ಲಲಾರೆ. ಆದುದರಿಂದ ಈ ಪ್ರಸ್ವಾ ಪ್ರಸ್ವಾಪನಾಸ್ತ್ರದಿಂದಲೇ ನೀನು ಅವನನ್ನು ಜಯಿಸಬೇಕು. ಹೀಗೆಂದು ಹೇಳಿ ಸಮಾನ ರೂಪವುಳ್ಳ ಆ ಎಂಟು ಮಂದಿ ದಿವ್ಯ ಪುರುಷರು ಹಾಗೆಯೇ ಕಣ್ಮರೆಯಾದರು. ಇದು ನೂರ ಎಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.